Hi, hello, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Vishwavani ಸ್ಪೆಷಲ್. ನಾನು ವೈದೇಹಿ ಬಾಟಿ. ಆರ್‌ಸಿಬಿ ಅಂದ್ರೆ ಗೆದ್ದಾಯ್ತು, ಕಪ್ ಕೂಡ ನಮ್ದಾಯ್ತು. ಆದ್ರೆ ಸೆಲೆಬ್ರೇಷನ್ ಇನ್ನೂ ಕೂಡ ನಡೀತಾ ಇದೆ. ಯಾಕಪ್ಪ ಆರ್‌ಸಿಬಿ ಬಗ್ಗೆ ಇವಾಗ ಹೇಳ್ತಾ ಇದ್ದೀನಿ ಅಂತ ನೀವ್ ಅನ್ಕೊಳ್ತಾ ಇದ್ರೆ ಒಂದ್ ಸರ್ಪ್ರೈಸ್ ಇದೆ, ಫಾಲೋ ಮಾಡಿ, ನಿಮಗೆ ಗೊತ್ತಾಗತ್ತೆ. ಸೊ ಸರ್ಪ್ರೈಸ್ ಅಂತ ಹೇಳ್ದೆ, ಇಲ್ಲಿ ಯೆಲ್ಲೋ ಕಲರ್ ಸ್ಕ್ರೀನ್ ಕಾಣ್ತಾ ಇದೆ. ಏನಪ್ಪಾ ಇದು ಅಂತ ಅನ್ಕೊಂಡ್ರೆ ಸ್ಕ್ರೀನ್ ನಾನು ರಿವೀಲ್ ಮಾಡ್ತೀನಿ, ಸರ್ಪ್ರೈಸ್ ನಿಮಗೆ ಗೊತ್ತಾಗುತ್ತೆ. ಸೊ ಇದು ನಮ್ಮ ಸರ್ಪ್ರೈಸ್. ಆದ್ರೆ ಇದರಲ್ಲಿ ಆರ್‌ಸಿಬಿ ಏನ್ ಬಂತು, ಆರ್‌ಸಿಬಿ ಏನ್ ವಿಷಯ ಇದೆ ಅಂತ ನೀವು ಯೋಚನೆ ಮಾಡ್ತಾ ಇದ್ರೆ ಅದು ಕೂಡ ಹೇಳ್ತೀನಿ, ಬೈ. ಸೊ ಇಷ್ಟೊತ್ತು ನಾನು ಮಾತಾಡ್ತಾ ಇದ್ದ ಸರ್ಪ್ರೈಸು ಇದೆ. ಆರ್‌ಸಿಬಿ ಥೀಮನ್ನ ಇಟ್ಕೊಂಡು ಈ ಬಾರಿ ಗಣೇಶ ಮೂರ್ತಿಯನ್ನ ಇವರು ಮಾಡಿದ್ದಾರೆ. ಒಂದು ಗಣೇಶ ಇದ್ದಾನೆ, ಸ್ಟೇಡಿಯಂ ಮೇಲೆ ಗಣೇಶ ನಿಂತಿರೋದು, ಇಲ್ಲಿ ಆರ್‌ಸಿಬಿ ಕಪ್ನ ಹೊತ್ಕೊಂಡಿರೋದು, ಈ ರೀತಿಯಾದಂತಹ ಒಂದು ಥೀಮ್ನ ಇಟ್ಕೊಂಡು ಮಾಡಿದ್ದಾರೆ. ತುಂಬಾ ಸ್ಪೆಷಲ್ ಆಗಿದೆ ಈ ಒಂದು ಗಣಪತಿ. ಇಷ್ಟೇ ಅಲ್ಲ, ಇಲ್ಲಿರುವಂತಹ ಒಂದಿಷ್ಟು ಗಣಪತಿಗಳಿದೆ, ಆ ಎಲ್ಲ ಗಣಪತಿಗಳಿಗೂ ಒಂದೊಂದು ರೀತಿಯಾದಂತಹ ಸ್ಪೆಷಾಲಿಟಿ ಇದೆ. ಹಾಗಾದ್ರೆ ಈ ಥೀಮ್ ಹೇಗ್ ವರ್ಕೌಟ್ ಆಯ್ತು, ಈ ಥೀಮ್ ಮಾಡ್ಕೊಂಡು ಗಣಪತಿ ಮಾಡೋದು ಎಷ್ಟು ಕಷ್ಟ ಆಯ್ತು, ಏನೇನೆಲ್ಲ ಒಂದು ಟ್ರಿಕ್ಸ್ನ ಯೂಸ್ ಮಾಡ್ಬೇಕಾಯ್ತು, ಹಾಗೆ ಇವ್ರೇನ್ ಇಟ್ಟಿದಾರಲ್ಲ ಇಲ್ಲಿ ಗಣಪತಿಗಳು, ಆ ಗಣಪತಿಗಳಲ್ಲಿ ಯಾವ್ಯಾವ ಗಣಪ ಗಣಪತಿಗಳು ತುಂಬಾ ಸ್ಪೆಷಲ್ ಆಗಿದೆ, ಅದರದ್ದು ಪ್ರೈಸ್ ಎಷ್ಟೆಷ್ಟಿದೆ, ಪ್ರತಿಯೊಂದನ್ನು ನಾನು ಹೇಳ್ತೀನಿ. ಮೊದಲೇದಾಗಿ ಅವ್ರನ್ನ ಈ ಗಣಪತಿ ಮಾಡ್ದಿರೋ ಮಾಡಿರೋರ್ನ ನಾವು welcome ಮಾಡ್ಕೊಳ್ಳೋಣ, ಅವ್ರ ಜೊತೆಗೆ ಒಂದಷ್ಟು ಮಾತಾಡೋಣ. ಶಿವ ಅಂತ ನಮ್ ಜೊತೆಗೆ ಇದ್ದಾರೆ. ಈ ಗಣಪತಿನ ಇವರು ಕೂಡ ಇವರ ಟೀಮ್ ಸೇರಿ ಮಾಡಿರುವಂಥದ್ದು. ಸೊ ಏನ್ ಸ್ಪೆಷಾಲಿಟಿ ಇದೆ ಅಂತ ಅಂದು ಅವ್ರನ್ನ ಕೇಳೋಣ. ಅದಕ್ಕೂ ಮುಂಚೆ ಇಲ್ಲೊಂದು ಇನ್ನೊಂದು ಸ್ಪೆಷಾಲಿಟಿ ಇದೆ. ಇದನ್ನ ಹಿಂಗ್ ತಿರುಗಿಸಿದ್ರೆ ತಿರುಗತ್ತೆ ಈಗ ಇಲ್ಲಿ ಕಪ್ಪನ್ನ ಹೊತ್ಕೊಂಡು. ಓಕೆ ಸರ್, ಚೆನ್ನಾಗಿದೆ ಕಾನ್ಸೆಪ್ಟ್ ನಿಮ್ದು.
Thank you so much
ಆರ್‌ಸಿಬಿ ಸೆಲೆಬ್ರೇಷನ್ನ ಇನ್ನೂ ತನಕ ನೀವು ಅದನ್ನ ಮುಂದುವರ್ಸ್ಕೊಂಡು ಹೋಗ್ತಾ ಇರೋದು. ಸೊ ಹೇಗೆ ಈ ಕಾನ್ಸೆಪ್ಟ್ ಮಾಡ್ಬೇಕಂತ ತಲೆಗೆ ಬಂತು?
ma'am. Eighteen years ಬಿಟ್ಟು ಕಪ್ ಹೊಡೆದಿದೆ ನಮ್ಮ ಆರ್‌ಸಿಬಿ.
ಹ್ಮ್
ಆದ್ದರಿಂದ ನಮಗೆ ಎವ್ರಿ ಇಯರ್ ಬಂದು ನಾವು ಕಾನ್ಸೆಪ್ಟ್ ಸಮೇತನೇ ಕೊಡೋದು. ನಮ್ಮ ಅಂಗಡಿ ಹೆಸರು ಬಂದು Eshaputra enterprise N R N R arts ಅಂತ.
ಹ್ಮ್
ನಾವು ಬಂದು ಒಂದು ಫಿಫ್ಟೀನ್ ಮೆಂಬರ್ಸ್ ಇದ್ದೀವಿ, ಎಲ್ಲ ಬ್ರದರ್ಸ್ ಥರ ವರ್ಕ್ ಮಾಡ್ತೀವಿ. ಎವ್ರಿ ಇಯರ್ಸು ಕಸ್ಟಮರ್ಸ್ಗೆ ಒಂದು ಹೊಸ ಕಾನ್ಸೆಪ್ಟ್ ಸಮೇತ ನಾವು ಕೊಡಬೇಕು. ಈ ಸತಿ ನಮ್ಮ ಕಪ್ ಗೆದ್ದಿದೆಯಲ್ವ, ಆ ಕಪ್ಪಿಂದ ನಾವು ಥೀಮ್ ಮಾಡಿದ್ವಿ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಅಂಗಡಿಯಲ್ಲಿ ಬಂದು ತುಂಬ ವೆರೈಟಿ ವೆರೈಟೀಸ್ ಮ್ಯಾಮ್. ಒಂದು ಉಯ್ಯಾಲೆ ಮಾಡಿರ್ತೀವಿ, ವೆಂಕಟರಮಣ ಸ್ವಾಮಿ, ಆಮೇಲೆ ವಿಷ್ಣು, ಬ್ರಹ್ಮ, ಆಮೇಲೆ ಆ ಕಡೆ ಬಂದು ಹತ್ತಕ್ಕೈದು, ಸಿಕ್ಸು, ಸಿಕ್ಸ್ ಹ್ಯಾಂಡ್ಸು, ಆಮೇಲೆ ತುಂಬ ವೆರೈಟಿಗಳು ಮಾಡಿದ್ವಿ.
ಹ್ಮ್ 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 ಹ್ಮ್
ಕಸ್ಟಮರ್ ಬಂದು ಆಲ್ಮೋಸ್ಟ್ ನಮ್ಮ ಹತ್ರ ಬಂದು ಕಾ ಕಾನ್ಸೆಪ್ಟ್ ಸಮೇತ ಕೊಡ್ತೀವಿ ಅಂತಲೇ ಆಲ್ಮೋಸ್ಟ್ ನಮಗೆ ತುಂಬ ಬರ್ತಾರೆ ಮ್ಯಾಮ್.
ಸೊ ಆ ಗಣಪತಿಗಳ ಬಗ್ಗೆ ಮಾತಾಡೋಣ. ಫಸ್ಟ್ ನಾವು ಆರ್‌ಸಿಬಿ ಏನು ಗಣಪತಿ ಮಾಡಿದಿರಲ್ಲ, ಅದ್ರದ್ದು ಡೀಟೇಲ್ ಆಗಿ ಮಾತಾಡೋಣ. ಹೇಗೆ ನೀವು ಸ್ಟಾರ್ಟ್ ಮಾಡಿದ್ರಿ, ಆಮೇಲೆ ಏನೇನೆಲ್ಲ ಯೂಸ್ ಮಾಡಿದ್ರಿ, ಮತ್ತೆ ಈ ಒಂದು ಕಪ್ ಮಾಡೋದಕ್ಕೆ ಎಷ್ಟೆಲ್ಲ ಆ, ಕಷ್ಟ ಆಯಿತು, ಡೆಲಿಕೇಟೆಡ್ ಕೂಡ ಇದೆ.
ಮ್ಯಾಮ್ ಆಲ್ಮೋಸ್ಟ್ ನಾವು ತ್ರೀ ಮಂತಿಂದ ನಾವು ವರ್ಕ್ ಮಾಡಿರೋದು.
ಹ್ಮ್
ಈ ಗಣಪತಿಗೆ ತ್ರೀ ಮಂತ್ ಆಗಿದೆ ಮ್ಯಾಮ್. ಪ್ಯೂರ್ ಕ್ಲೇ ಇದು ಶ್ಯಾಡೋ ಮಟ್ಟಿ ಅಂತೀವಿ ನಾವು.
ಹ್ಮ್
ಅವ್ರನ್ನ ಕರ್ಸ್ಕೊಂಡು ನಾವು ಇಲ್ಲಿ ತ್ರೀ ಮಂತ್ ಅವ್ರು ವೆಯ್ಟ್ ಮಾಡಿಸಿ ಈ ಥರ ಕಸ್ಟಮೈಸ್ ಮಾಡಲೇಬೇಕು, ಹಿಂಗೆ ಬರಬೇಕು ಅಂತ ಒಂದೊಂದು ದಿವಸನೂ ಯೋಚನೆ ಮಾಡಿ ಯೋಚನೆ ಮಾಡಿ ಮಾಡಿದ್ದೀವಿ.
ಹ್ಮ್ ಹ್ಮ್
ಇದು ಆಲ್ಮೋಸ್ಟು ಫ ಇದು ಬಂದು ಮಾಡೋಕ್ಕೆ ಇದೇನಿಲ್ಲ ಮ್ಯಾಮ್, ಒಂದು ಟೂ ಡೇಸ್ ಆಗಿತ್ತು ಕಪ್ಪಿಗೆ.
ಹ್ಮ್ ಹ್ಮ್
ಆಮೇಲೆ ಇಲಿ ಮಾಡೋವಾಗ ಕೆಳಗಡೆ ಬಂದು ನಾನು ಇಕ್ಕಿರೋದೇ five H P motor ma'am. ಅದು ಯಾರೂ ಕಾನ್ಸೆಪ್ಟ್ ಸಮೇತ ಇದು ಮಾಡಲ್ಲ, ನಾವೆಲ್ಲ ಓನ್ ಥಿಂಕಿಂಗ್, ನಾವೇ ಕುತ್ಕೊಂಡು ಇದು ಹಿಂಗೆ ತಿರುಗಬೇಕು, ಇದು ಹಿಂಗೆ ಬರಬೇಕು.
ಹ್ಮ್ ಹ್ಮ್
ಆಮೇಲೆ ಹ್ಯಾಂಡಲ್ ಬಂದು ಬ್ಯಾಟ್ ಬರುತ್ತೆ ಮ್ಯಾಮ್, ಒರಿಜಿನಲ್ ಬ್ಯಾಟ್ ಇಕ್ಕಿರ್ತೀವಿ.
ಹ್ಮ್
ಆ ಬ್ಯಾಟ್ ಇವಾಗ ಇದರಲ್ಲಿ ಇಕ್ಕಿದ್ದೀನಿ, ಇಲ್ಲೇ ಇದೆ, ಒಂದು ಸೆಕೆಂಡ್ ನಿಮಗೆ ತೋರಿಸ್ತೀನಿ.
ಬ್ಯಾಟ್ ಇದು ಒರಿಜಿನಲ್ ಬ್ಯಾಟ? ಇದು ಪ್ಲಾಸ್ಟಿಕ್ ಬ್ಯಾಟು.
ಹಾಂ, ಒರಿಜಿನಲ್ ಬ್ಯಾಟ್, ಪ್ಲಾಸ್ಟಿಕ್ದು ಒರಿಜಿನಲ್.
ಓಕೆ, ಸೊ ಇದನ್ನ ಇಲ್ಲಿ ಇದಕ್ಕಿಡೋದಾ ಕೈ ಮೇಲೆ?
ಇದು ಬಂದು ಇಲ್ಲಿ ಬರುತ್ತೆ. ಹಾಂ
ಒರಿಜಿನಲ್ ಬ್ಯಾಟ್ ಇಟ್ಟಿದ್ದೀರಾ?
ಹಾಂ ಮ್ಯಾಮ್.
ಹಾಂ, ಸೊ
ಆಮೇಲೆ ತಿರ್ಗಾ ಬಂದು ಕಾಸ್ಟ್ಯೂಮ್ಸ್ ಅಷ್ಟೇ, ಕರ್ನಾಟಕ ಕಲರ್ ಥಿಂಕ್ ಮಾಡಿದ್ದೀವಿ.
ಹ್ಮ್
ರೆಡ್ಡು ಪ್ಯಾಂಟು, ಎಲ್ಲೋ ಶೆಲ್ಲೆ ಎಲ್ಲ ಒಂದು.
ಹ್ಮ್ ಹ್ಮ್ ಹ್ಮ್
ನಾವು ಹುಟ್ಟಿರೋದು ಕರ್ನಾಟಕದಲ್ಲಿ, ನಮ್ಮ ಕರ್ನಾಟಕ ತುಂಬ ಎತ್ತರ ಮಟ್ಟಕ್ಕೆ ಹೋಗ್ಬೇಕಂತ ನಮಗೊಂದು ಖುಷಿ.
ಹ್ಮ್
ಅದರಿಂದ ನಮ್ಮ ಈಶಪುತ್ರ ಎಂಟರ್ಪ್ರೈಸ್ ಕಡೆ, ಎನ್ ಆರ್ ಎಸ್ ಕಡೆಯಿಂದ ಎವ್ರಿ ಇಯರ್ ಮ್ಯಾಮ್ ಒಂದೊಂದು ಕಾನ್ಸೆಪ್ಟ್ಸ್ ಕೊಡ್ತೀವಿ. ನೆಕ್ಸ್ಟ್ ನೆಕ್ಸ್ಟ್ ಇಯರ್ ಬಂದು ಇನ್ನೂ ಯಾವ ಥರ ಕೊಡ್ತೀವಿ ಅಂತ ನಮಗೆ ಗೊತ್ತಿಲ್ಲ, ನೆಕ್ಸ್ಟ್ ಇಯರ್ ನೋಡೋಣ ಮ್ಯಾಮ್.
ಓಕೆ, ಸೊ ಹೇಗೆ ನೀವು ಕಾನ್ಸೆಪ್ಟನ್ನ ಇದನ್ನ ಮಾಡ್ಕೊಳ್ತೀರಾ, ಡಿಸೈಡ್ ಮಾಡ್ಕೊಳ್ತೀರಾ? ಯಾಕಂದ್ರೆ ಇವಾಗ ಹೋದ ವರ್ಷ ಯಾರೋ ಹೇಳ್ತಾ, ನಿಮ್ಮ ಅವರೇ ಯಾರೋ ಹೇಳ್ತಿದ್ರು ಫ್ಲಡ್ ಇಂದು ರಿಲೇಟೆಡ್ ಆಗಿ ಒಂದು ಕಾನ್ಸೆಪ್ಟ್ ಇಟ್ಕೊಂಡಿದ್ರೆ, ಅಂದ್ರೆ ಆ ವರ್ಷ ಏನ್ ಮೇಜರ್ ಆಗಿ ಆಗಿರುತ್ತೋ ಅದ್ರ ಮೇಲೆ ಕಾನ್ಸೆಪ್ಟ್ನ ರೆಡಿ ಮಾಡ್ಕೊಳ್ಳೋದಾ?
ಹಾಂ, ಅದ್ರ ಮೇಲೆ ಕಾನ್ಸೆಪ್ಟ್ ಮಾಡ್ತೀವಿ ಮ್ಯಾಮ್. ಇವಾಗ ಇನ್ನೊಂದು ಬಂದು ಜನರಿಗೆ ಬಂದು ನಾರ್ಮಲಾಗಿ ಎಲ್ಲ ಯೋಚನೆ ಮಾಡ್ತಾರೆ. ಇವಾಗ ಏನಾದರೂ ಒಂದು ಇನ್ಸಿಡೆಂಟ್ ಆಗಿದ್ರೆ ಅದ್ರ ಬಗ್ಗೆ ಯಾರೂ ಯೋಚನೆ ಮಾಡಲ್ಲ. ಅದು ನಾವು ಕಾನ್ಸೆಪ್ಟನ್ನ ತಗೊಂಡು ಇವಾಗ ಎಲ್ಲ ಗಣೇಶ ಕುಣ್ಸ್ಕೊಂಡ್ರೆ ಆಲ್ಮೋಸ್ಟ್ ಎಲ್ಲ ಜನರು ನೋಡ್ತಾರೆ ಮ್ಯಾಮ್.
ಹ್ಮ್ ಹ್ಮ್ ಹ್ಮ್
ಅವಾಗ ನಾವು ಥೀಮ್ ಸಮೇತ ಕೊಟ್ಟರೆ ಅವ್ರಿಗೂ ಜನರಿಗೂ ಸ್ವಲ್ಪ ಮೈಂಡಿಗೆ ಹೋಗುತ್ತೆ, ನೋಡು ಗಣಪತಿನೂ ಈ ಥರ ಬಂದಿದೆ, ಇವಾಗ ಆರ್‌ಸಿಬಿ ಕಪ್ ಗೆತ್ತು, ಕಪ್ ಥರ ಮಾಡಿದ್ದೀವಿ.
ಹ್ಮ್
ಇವಾಗ ಬಂದು ಗಣಪತಿನ ಗಣಪತಿ ಥರ ಮಾಡಿದ್ದೀವಿ. ಕಪ್ಪಿ ಎತ್ತಿರೋದು ಬಂದು ಇಲಿ, ಗಣೇಶ ಬಂದು ಹೆಂಗಿರ್ಬೇಕು ಹಂಗೆ ತೋರಿಸ್ತೀವಿ ನಾವು ಮ್ಯಾಮ್.
ಹ್ಮ್ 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 ಅದೇ ನಾನು ಅದೇ ಕೇಳ್ಬೇಕು ಅನ್ಕೊಂಡಿದ್ದೆ, ಕಪ್ಪನ್ನ ಇಲಿ ಯಾಕೆ ಎತ್ಕೊಂಡಿದೆ ಅಂತ.
ಯಾಕಂದರೆ ಇವಾಗ ಗಣಪತಿ ಅಂತ ಬೇರೆ ಥರ ಕಮೆಂಟ್ ಮಾಡಿ ಹೇಳ್ತಾರೆ, ನೋಡು ಗಣೇಶ ಎತ್ಕೊಂಡಿದೆ ಕಪ್ಪು, ಅದು ಬೇಡ.
ಹಾ.
ಇವಾಗ ಇಲಿ ಬಂದು ವಾಹನ, ಅವ್ರ ವಾಹನ ಬಂದು ಕಪ್ ತೊಗೊಂಡಿದೆ, ಅವ್ರ ಕೈಯಲ್ಲಿ ಬ್ಯಾಟ್ ಇದೆ, ಆ ಥರ ಥೀಮಲ್ಲಿ ಹೋಗ್ತೀವಿ ಮ್ಯಾಮ್.
ಹ್ಮ್ ಹ್ಮ್ ಓಕೆ, ಸೊ ಇದು ಆಗ್ಲೇ ಮಾರಾಟ ಆಗಿದ್ಯಾ, ಸೇಲ್ ಆಗಿದ್ಯಾ, ತಗೊಂಡು ಹೋಗಿದ್ದಾರಾ?
ಇಲ್ಲ, ಸೇಲ್ ಆಗಿದೆ ಮ್ಯಾಮ್.
ಎಷ್ಟಕ್ಕೆ ನೀವು ಕೊಟ್ಟಿದ್ದೀರಾ?
ಮ್ಯಾಮ್ ಇದು ಬಂದು ಆರ್‌ಸಿಬಿ ಫ್ಯಾನ್ಸ್ ಅವರೇ ಬಂದಿರೋದು. ಇದು ಬಂದು ನಮಗೆ ಖುಷಿ ಅಂದರೆ ತಮಿಳ್ನಾಡಿಗೂ ಕರ್ನಾಟಕಕ್ಕೂ ಸೆಂಟ್ರಲ್ ಕುಣಿಸ್ತಾರೆ. ನಾವು ನಮ್ಮ ಕಡೆಯಿಂದ ಟೆನ್ ಪರ್ಸೆಂಟ್ ಡಿಸ್ಕೌಂಟಲ್ಲೇ ಕೊಟ್ಟಿದ್ದೀನಿ ಮ್ಯಾಮ್.
ಹಾ,
ಏಯ್ಟಿ ಫೈವ್ ತೌಸಂಡ್ ಕೊಟ್ಟಿದ್ದೀನಿ ಮ್ಯಾಮ್.
ಏಯ್ಟಿ ಫೈವ್.
ನನಗೆ ಫೈ ಫೈವ್ ಪರ್ಸೆಂಟ್ ಮಾರ್ಜಿನ್ ಬಂದರೆ ಸಾಕು ಅಂತ ಅವ್ರು ಬಂದು ನೈಟ್ ಮಿಡ್ ನೈಟ್ ಒಂದು ಗಂಟೆಗೆ ಬಂದು ಬುಕ್ ಮಾಡಿತ್ತು ಮ್ಯಾಮ್.
ಓಕೆ, ಸೊ ಇದನ್ನೆಲ್ಲ ನೀವು ಗಣಪತಿನ ಇದು ಕ್ಲೇಯಲ್ಲೇ ಮಾಡಿರೋದಾ ಅಥವಾ ಇವಾಗ ಒಂದು ಟ್ರೆಂಡ್ಸ್ ಶುರುವಾಗಿದೆ ಪಿ ಒ ಪಿ ಯೂಸ್ ಮಾಡಿಬಿಟ್ಟು ಗಣಪತಿನ ಮಾಡೋದು ಅಂತ?
ಇಲ್ಲ ಮ್ಯಾಮ್, ನಾವು ಪಿ ಒ ಪಿ ಏನೂ ಮಿಕ್ಸ್ ಮಾಡಿಲ್ಲ ಮ್ಯಾಮ್. ಇದು ಬಂದು ಶೇಡೋ ಮಟ್ಟಿ.
ಹ್ಮ್
ಇದು ಬಂದು ನಾವು ತ್ರೀ ಮಂತಿಂದ ಇದು ಮಾಡಿದ್ದೀವಿ. ಬೇಕಂದರೆ ನೀವು ಚೆಕ್ ಮಾಡಿ, ಇದ್ರದ್ದು ವಿಡಿಯೋ ಒಂದಿದೆ, ನಿಮ್ಗೆ ನಾವು ಸೆಂಡ್ ಮಾಡ್ತೀವಿ ನೋಡಿ ಮ್ಯಾಮ್.
ಹ್ಮ್
ಇಲ್ಲೇ ನಾವು ಪ್ರಿಪೇರ್ ಮಾಡಿರೋದು, ಅದು ಮಿಕ್ಸ್ ಮಾಡಿರೋದು, ನೀರು ಹಾಕಿರೋದು, ಏ ಯಾವ ಥರ ಮಟ್ಟಿ ಎಲ್ಲ ಮಾಡಿದ್ದೀವಿ ಮ್ಯಾಮ್.
ಹ್ಮ್
ಇದು ಪ್ಯೂರ್ ಕ್ಲೇ ಮ್ಯಾಮ್.
ಎಷ್ಟು ದಿನ ಬೇಕಾಯಿತು ಈ ಒಂದು ಗಣಪತಿ ಮಾಡೋದಕ್ಕೆ?
ಮ್ಯಾಮ್ ಇದು ಟೋಟಲ್ ನಾವು ಫೈವ್ ಗಣಪತಿ ಮಾಡಿದ್ದು. ಎಲ್ಲ ಗಣಪತಿಗೆ ಸೇರಿ ತ್ರೀ ಮಂತ್ ಆಗಿದೆ ಮ್ಯಾಮ್.
ಓಕೆ ಓಕೆ ಸೊ ಬೇರೆ ಗಣಪತಿನೂ ನೋಡಿದ್ವಿ ನಾವು, ಬೇರೆ ಬೇರೆ ಥರದ್ದು ಒಂದಿಷ್ಟು.
ಎಲ್ಲ ಆ್ಯಂಟಿಕ್ ಪೀಸ್ಗಳು ಮ್ಯಾಮ್ ಅದು.
ಯಾವ್ಯಾವ ಗಣಪತಿ ಸ್ಪೆಷಲ್ ಇದೆ ನಿಮ್ಮಲ್ಲಿ ಅನ್ನೋದನ್ನ ನಂಗೊಂದು ಸ್ವಲ್ಪ ಎಕ್ಸ್ಪ್ಲೇನ್ ಮಾಡ್ಬೋದಾ?
ಮ್ಯಾಮ್ ಆಮೇಲೆ ಇದ್ರಲ್ಲಿ ಬಂದು ಇದು ಸ್ಪೆಷಲ್ ಅಂದರೆ ಬಂದು ಇದು ವಿಷ್ಣು, ಬ್ರಹ್ಮ, ಈಶ್ವರ ಅಂತ ಮಾಡಿದ್ದೀವಿ.
ಹ್ಮ್
ಇದಕ್ಕೆ ಬಂದು ಐಸಲ್ಲಿ ಬಂದು ಲೈಟ್ ಬರುತ್ತೆ ಇವಾಗ ನೆಕ್ಸ್ಟು.
ಹ್ಮ್
ಹಿಂದೆ ಬಂದು ಪ್ರಭಾವಳಿ ಬರುತ್ತೆ, ಆ ಪ್ರಭಾವಳಿಯಲ್ಲಿ ಲೈಟ್ ಇರುತ್ತೆ, ಹಿಂದೆ ಬಂದು ಚಕ್ರ ತಿರುಗುತ್ತೆ ಮ್ಯಾಮ್.
ಹ್ಮ್
ಇದರಲ್ಲಿ ಏನೇನು ಟು ಅವ್ರದ್ದು ಪ್ರಾಪ್ಸ್ ಇರುತ್ತೋ ಸಿಕ್ಸ್ ಹ್ಯಾಂಡ್ಸ್ಗೂ ಪ್ರಾಪ್ಸ್ ಬರುತ್ತೆ ಮ್ಯಾಮ್. ಇಲ್ಲಿ ತಲೆ ಮೇಲೆ ಬುಕ್ ಬರುತ್ತೆ, ಅಲ್ಲಿ ಲೋಟಸ್ ಬರುತ್ತೆ, ಆಮೇಲೆ ಶಂಕು ಚಕ್ರ, ತ್ರಿಶೂಲ, ಆಮೇಲೆ ಡಮರುಗ ಇದು ಬರುತ್ತೆ ಮ್ಯಾಮ್.
ಹ್ಮ್ ಹ್ಮ್
ಇದು ಬಂದು ಸೆಕೆಂಡ್ ಥೀಮ್ ಮ್ಯಾಮ್, ಅಯ್ಯಪ್ಪ.
ಹ್ಮ್
ಇದು ಕಸ್ಟಮರ್ ಕೇಳಿದ್ರು ಕಸ್ಟಮೈಸ್ ನನಗೆ ಬೇಕೇ ಬೇಕು ಅಯ್ಯಪ್ಪ ಥರನೇ, ಅವರೊಂದು ಫೋಟೋ ಕೊಟ್ಟಿದ್ರು, ಅದೇ ಥರ ನಾವು ಕಸ್ಟಮೈಸ್ ಮಾಡಿದ್ದೀವಿ ಮ್ಯಾಮ್.
ಹ್ಮ್ ಹ್ಮ್ ಹ್ಮ್
ಇದ್ರ ಹಿಂದೆ ಒಂದು ಪ್ರಭಾವಳಿ ಬರುತ್ತೆ. ಆಮೇಲೆ ಇನ್ನು ನೆಕ್ಸ್ಟು ಬಂದು ಇದು ಹ್ಯಾಂಡ್ ಮೇಲೆ ಬಂದು ಶೆಲ್ಲೆ ಬರುತ್ತೆ, ಇಲ್ಲೆಲ್ಲ ಲೈಟ್ಗಳು ಬರುತ್ತೆ ಮ್ಯಾಮ್, ದಿಯಾಗಳು.
ಹ್ಮ್
ಇದು ಬಂದು ನಾರ್ಮಲ್ ಮ್ಯಾಮ್.
ಅಲ್ಲ, ಅದಕ್ಕೊಂದು ಇದು ಏನು ಎಲ್ಲದಕ್ಕೂ ಟ್ಯಾಗ್ ಹಾಕಿದ್ದೀರಾ ಈ ಥರ?
ಇವಾಗ ಗಣಪತಿಗಳು ಎಕ್ಸ್ಚೇಂಜ್ ಆಗುತ್ತಲ್ಲ ಮ್ಯಾಮ್, ಇವಾಗ ಫಿಫ್ಟಿ ಫೈವ್ ಅಂತ ಅವ್ರಿಗೊಂದು ಬಿಲ್ ಕೊಟ್ಟಿರ್ತೀವಿ. ಆ ಬಿಲ್ನ ತೊಗೊಂಬಂದರೆ ನಾವು ತಕ್ಕಂಥ ಈ ಗಣಪತಿ ಅವ್ರದ್ದು ಡೀಟೇಲ್ಸು ಎಲ್ಲ ಬರೆದು ಇಟ್ಟಿರ್ತೀವಿ ಮ್ಯಾಮ್.
ಹ್ಮ್ ಸೊ ಇದು ನಾರ್ಮಲ್ ಗಣಪತಿನಾ?
ಇದು ನಾರ್ಮಲ್ ಇಲ್ಲ ಮ್ಯಾಮ್.
ಹಾಂ,
ಇದ್ರ ಹಿಂದೆ ಬಂದು ಒಂದು ಏಯ್ಟ್ ಫೀಟ್ ಎಲಿಫೆಂಟ್ ಬರ್ತಾಯಿದೆ. ಏಯ್ಟ್ ಫೀಟ್ ಎಲಿಫೆಂಟು, ಮೇಲೆ ಒಂದು ಎಲಿಫೆಂಟು, ಸೈಡಲ್ಲಿ ಒಂದು ಎಲಿಫೆಂಟು, ಆ ಕಡೆ ಒಂದು ಎಲಿಫೆಂಟು.
ಓಕೆ. ಹಾಂ ಹಾಂ ಓಕೆ.
ಇದೇ ಮೇಯ್ನ್ ಮ್ಯಾಮ್. ಫಸ್ಟ್ ಗಣಪತಿ ಇದು ಬುಕ್ ಆಗಿತ್ತು ಮ್ಯಾಮ್ ಮಾಡಿದ ತಕ್ಷಣ.
ಹ್ಮ್ ಹ್ಮ್ ಹ್ಮ್
ಇದು ಬಂದು ನಮಗೆ ಏಯ್ಟಿ ಫೈವ್ ತೌಸಂಡ್ ಬಿದ್ದಿದೆ. ಇದು ಫುಲ್ಲು ವರ್ಕೆಲ್ಲ ಸೇರಿದ್ರೆ ಗ್ರ್ಯಾಂಡಾಗಿ ಬರುತ್ತೆ ಮ್ಯಾಮ್.
ಹ್ಮ್ ಓಕೆ.
ಆಮೇಲೆ ಇದು ವೆಂಕಟರಾಮ ಸ್ವಾಮಿ ಇದು ಮ್ಯಾಮ್.
ಇದಾ?
ಹಾಂ, ಇದು ವೆಂಕಟರಾಮ ಸ್ವಾಮಿ.
ಹ್ಮ್
ಇದ್ರ ಹಿಂದೆ ಬಂದು ಒಂದು ಟೂ ಒನ್ ತ್ರೀ ಫೀಟಿಗೆ ಬಂದು ಇವ್ರದ್ದು ದೇವ್ರದ್ದು ಫೇಸ್ ಬರುತ್ತೆ.
ಹ್ಮ್
ಈ ಕಡೆ ಶಂಕು, ಈ ಕಡೆ ಚಕ್ರ ಬರುತ್ತೆ ಮ್ಯಾಮ್.
ಸೊ ಇದೆಲ್ಲ ಇನ್ನೂ ಅರ್ಧ ಆಗಿದೆ, ಕಂಪ್ಲೀಟ್ ಆಗಿಲ್ಲ. ಬರೀ ಗಣೇಶನ್ ಮಾತ್ರ ನೀವು ಕಂಪ್ಲೀಟ್ ಮಾಡಿರೋದು.
ಕಂಪ್ಲೀಟ್ ಆಗಿಲ್ಲ ಮ್ಯಾಮ್. ಗಣೇಶ ಫುಲ್ ಕಂಪ್ಲೀಟ್ ಆಗಿದೆ ಮ್ಯಾಮ್. ಅದು ಇವಾಗ ತೊಗೊಂಡೋಗ್ತಾರಲ್ವ, ಅವಾಗ ಅವ್ರಿಗೆ ಎಕ್ಸ್ಪ್ಲೇನ್ ಮಾಡಿ ಕ್ಲೀನಾಗಿ ಕೊಟ್ಟು ಕಳಿಸ್ತೀವಿ ಮ್ಯಾಮ್.
ಓಕೆ. ಸೊ
ವೆಂಕಟರಾಮ ಸ್ವಾಮಿದು ಫೇಸ್ ಬರುತ್ತೆ ಫುಲ್ಲು ವಿಷ್ಣುದು, ಆ ಥರ.
ಹ್ಮ್ ಹ್ಮ್ ಅವ್ರು ತಗೊಂಡು ಹೋಗೋವಾಗ ನೀವು ಅವೆಲ್ಲ ಪ್ರಾಪ್ಸನ್ನ ಹಾಕಿ.
ಅದೆಲ್ಲ ಪ್ರಾಪ್ಸ್ ಎಲ್ಲ ಕ್ಲೀನಾಗಿ ಇದು ಮಾಡ್ತೀವಿ. ಇದು ನೋಡಿ ಮ್ಯಾಮ್ ವಿಂಗ್ಸು, ಇದೆಲ್ಲ ನಾವೇ ಒಂದು ನಮ್ಮ ಮೈಂಡಲ್ಲಿ ಏನಿದೆ.
ಹ್ಮ್
ಇದು ಬಂದು ನಾರ್ಮಲ್ ಗಣಪತಿ, ಇದಕ್ಕೆಲ್ಲ ನಾವೇ ಗರುಡ ವಾಹನ ಮಾಡಿ ಕುಣಿಸಿರೋದು ಮ್ಯಾಮ್.
ಹ್ಮ್ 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 ಹ್ಮ್
ಆಮೇಲೆ ಇದು ಬಂದು ಅಷ್ಟೇ ಮ್ಯಾಮ್. ಇದು ಪೇಪರ್ ಮ್ಯಾಮ್.
ಯಾವುದು?
ಇದು ಪೇಪರ್, ಇದು ಪೇಪರು, ಅದು ಪೇಪರು.
ಹಾಂ ಹಾಂ
ಇದು ವಿಷ್ಣು ಕಾನ್ಸೆಪ್ಟು, ಅದು ಬಂದು ಕೃಷ್ಣ ಕಾನ್ಸೆಪ್ಟ್ ಮಾಡಿದ್ದೀನಿ.
ಹಾಂ. ಏನು ಗಣೇಶ ಅಂತ ನೀವು ಅರ್ಥ ಆಗಲಿಲ್ಲ ನನಗೆ.
ವಿಷ್ಣು ಮ್ಯಾಮ್.
ಓಕೆ.
ಇದು full and full metal work ಮಾಡಿರೋದು ಮ್ಯಾಮ್ ಇದು.
ಮೆಟಲ್ ವರ್ಕ್ ಅಂದರೆ ಯಾವ ಥರ ಇದ್ರದ್ದೆಲ್ಲನಲ್ಲ?
ಇದು ಬಂದು ಮೆಟಲ್ ವರ್ಕ್ ಮ್ಯಾಮ್.
ಹಾಂ
ಈ ಥರ ಬಂದು ಇಲ್ಲಿ ಕುಂದನ್ ವರ್ಕ್ ತೋರಿಸ್ತೀನಿ ನಿಮಗೆ ಮುಂದೆ. ಇದು ಮೆಟಲ್ ವರ್ಕು. ಇನ್ನು ಇವಾಗ ಇದು ಆಗಸ್ಟ್ ಫಿಫ್ಟೀನ್ ಅಂತ ಫ್ಲಾಗ್ ಇಕ್ಕಿದ್ದೀವಿ.
ಹಾಂ
ಇವಾಗ ನೆಕ್ಸ್ಟ್ ಇವ್ರು ತಗೊಂಡೋಗುವಾಗ ಅಲ್ಲಿ ಕೈಯಲ್ಲಿ ಬಂದು ಒಂದು ವೀಲ್ ಸ್ಪಿನ್ ಆಗುತ್ತೆ ಮ್ಯಾಮ್. ಎಲ್ಲ ಹೈಡ್ರಾಲಿಕ್ಕೆಲ್ಲ ನಾವೇ ಓನ್ ಮೆಥಡ್ ಮ್ಯಾಮ್. ಯಾವ್ದು ಬೇಕೋ ಅದು ಕೇಳಿದ್ರೆ ನಾವು ಮಾಡಿಕೊಡ್ತೀವಿ.
ಹ್ಮ್ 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 ಇದಕ್ಕೆ ಎಷ್ಟು ಗಣಪತಿ?
ಆಮೇಲೆ ಇದು ಬಂದು ಸೆವೆಂಟಿಗೆ ಹೋಗಿದೆ ಮ್ಯಾಮ್.
ಅದು
ಅದು ಇನ್ನೂ ಹಂಗೆ ಇದೆ ಮ್ಯಾಮ್, ವೇಟಿಂಗಲ್ಲಿ ಇಕ್ಕಿದ್ದೀನಿ, ಪ್ರೊಸೆಸಿಂಗಲ್ಲಿ ಇಕ್ಕಿದ್ದೀನಿ ಮ್ಯಾಮ್.
ಅದಿನ್ನೂ ಸೇಲ್ ಆಗಿಲ್ಲ.
ಯಾಕಂದರೆ ಅದು ಕ್ಲೀನಾಗಿ ರೆಡಿ ಮಾಡಿದ್ಮೇಲೆ ಒಂದು ಬಜೆಟ್ ಬಿಡೋಣ ಅಂತ. ನಾನು ಆಲ್ಮೋಸ್ಟು ಮ್ಯಾಮ್ ನನಗೆ ಕಸ್ಟಮರ್ ಬಂದು ಜಾಸ್ತಿ ಅಂತ ಇನ್ನೂ ಗಂಟೆ ಯಾರೂ ಹೇಳಿಲ್ಲ, ರೀಸನಬಲ್ ಪ್ರೈಸಲ್ಲಿ ಕೊಡ್ತಾಯಿದ್ದೀನಿ ಮ್ಯಾಮ್. ನಾನು ಮಾಡಿರೋ ಕೆಲಸಕ್ಕೆ ಫೈವ್ ಪರ್ಸೆಂಟ್ ಸಿಕ್ಕಿದ್ರೆ ಸಾಕು ಮ್ಯಾಮ್. ಕಷ್ಟಪಟ್ಟಿರೋದಕ್ಕೆ ಫೈವ್ ಪರ್ಸೆಂಟ್ ಸಾಕು ಮಾರ್ಜಿನು, ಅದಕ್ಕೆ ಮೇಲೆ ನಮ್ಗೆ ಬೇಡ ಮ್ಯಾಮ್.
ಓಕೆ, ಇದು ಹಾಂ
ಇದು ಕೃಷ್ಣ ಅದು ಮ್ಯಾಮ್. ಇದು ಬಂದು ನಾರ್ಮಲಾಗಿ ಇದ್ದಿದ್ದು ಮ್ಯಾಮ್. ಇದೆಲ್ಲ ಫುಲ್ಲು ಸ್ಟೋನ್ ವರ್ಕ್ ಮಾಡಿರೋದು ಮ್ಯಾಮ್. ನಾವು ಸ್ಟೋನ್ ವರ್ಕು ವಿತ್ ಪಂಚೆ, ಅದಕ್ಕೆ ಏನು ಮ್ಯಾಚಿಂಗ್ ಬೇಕೋ ಎಲ್ಲ ಮಾಡ್ಕೊಡ್ತೀವಿ ಮ್ಯಾಮ್.
ಹ್ಮ್ ಹ್ಮ್
ಕಸ್ಟಮರ್ ಕೇಳ್ತಾರೆ ಅಣ್ಣ ನನಗೆ ಹಿಂಗೆ ಬೇಕಂದ್ರೆ ನಾವು ಹಂಗೆ ಮಾಡ್ತೀವಿ ಮ್ಯಾಮ್.
ಹ್ಮ್ ಹ್ಮ್
ಆಮೇಲೆ ನೆಕ್ಸ್ಟ್ ಇಲ್ಲಿ ನೋಡಿ ಮ್ಯಾಮ್, ಇದೆಲ್ಲ ಇದು ಪ್ಯೂರ್ ಮಣ್ಣು ಮ್ಯಾಮ್.
ಹ್ಮ್ ಅಲ್ಲ, ಇವಾಗ ಅದನ್ನು ಎಲ್ಲ ಪ್ಯೂರ್ ಮಣ್ಣನೇನಾ?
ಇದು ಪ್ಯೂರ್ ಮಣ್ಣು. ಇದು ಬಂದು ಎಲ್ಲ ಪ್ಯೂರ್ ಮಣ್ಣೆ ಮ್ಯಾಮ್.
ಹಾಂ,
ಅದು ಪೇಪರ್ ಸ್ಮ್ಯಾಶ್ ಅಂತ, ಇದು ವೆಯ್ಟ್ಲೆಸ್ ಮ್ಯಾಮ್. ಅದು ಇದು ಪ್ಯೂರ್ ಮಣ್ಣು ಮ್ಯಾಮ್.
ಓಕೆ.
ಇದು ಇದು ಮಣ್ಣು ಫುಲ್ಲು ತುಂಬಿಸಿರ್ತಾರೆ ಮ್ಯಾಮ್. ಇದಕ್ಕೆ ನೋಡಿ ನಮ್ಮ ಗೊತ್ತಿರೋರೊಬ್ರು ಬಂದರು, ಕುಂದನ್ ವರ್ಕ್ ಬೇಕಂದ್ರೆ ಇದು ಕುಂದನ್ ವರ್ಕ್ ಮ್ಯಾಮ್.
ಹ್ಮ್
ಇದು ಫುಲ್ ಸ್ಟೋನಲ್ಲೇ ಮಾಡ್ತೀವಿ, ಇದ್ರಲ್ಲಿ ಮೆಟಲ್ ಯಾವುದು ಬರಲ್ಲ, ಇದು ಫುಲ್ ಸ್ಟೋನ್.
ಹ್ಮ್ ಹ್ಮ್ ಅಲ್ಲ, ಇವಾಗ ಇದನ್ನ ಹಬ್ಬ ಆದ್ಮೇಲೆ ಮುಳುಗಿಸ್ತಾರಲ್ವಾ? ಸೊ ಇದೆಲ್ಲ ಮತ್ತೆ ನೀರಲ್ಲಿ ಇದು ಡಿಸಾಲ್ವ್ ಆಗಲ್ಲ, ಇದಕ್ಕೇನು ಅಂತ?
ಹಾಂ ಮ್ಯಾಮ್, ಅದು ಮೇಲೇ ಬರಲ್ಲ ಮ್ಯಾಮ್, ಮಣ್ಣೇ ಮುಚ್ಚಿಬಿಡುತ್ತೆ ಮ್ಯಾಮ್. ಆ ಥರ ಇರೋದೇ ನಾವು ಮಾಡ್ತೀವಿ ಮ್ಯಾಮ್.
ಹ್ಮ್ ಓಕೆ.
ಯಾವುದು ಬಂದು ಮೇಲೆ ಬಂದು ತೇಳೋ ಥರ ನಾವು ಮಾಡ್ತಾಯಿಲ್ಲ ಮ್ಯಾಮ್, ಎಲ್ಲ ಮಣ್ಣಲ್ಲೇ ಹೋಗ್ಬಿಡುತ್ತೆ.
ಹ್ಮ್ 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 ಓಕೆ, ಸೊ ಎನ್ವೈರ್ಮೆಂಟಿಗೆ ಹಾರ್ ಹಾರ್ಮ್ ಆಗದೆ ಇರೋಂಗೆ ನೀವು ಮಾಡ್ತೀರಾ?
ಅಷ್ಟೇ ಮ್ಯಾಮ್, ಹಂಗೆ ಮಾಡ್ತೀವಿ ಮ್ಯಾಮ್.
ಓಕೆ.
ಆಮೇಲೆ ಅದು ಬಂದು ವೆಂಕಟರಾಮ ಸ್ವಾಮಿ ಮ್ಯಾಮ್. ಅದು ಮಣ್ಣು.
ಯಾವ ಹಾಂ
ಇದು ಇದು ನಮಗೆ ಲಾಸ್ಟ್ ಇಯರ್ ಬಂದು ತುಂಬ ರೇರಾಗಿ ಸಿಕ್ಕಿತ್ತು ಮ್ಯಾಮ್.
ಅಂದರೆ
ಎಷ್ಟು ಜನ ಬಂದು ನಮಗೆ ಇದೇ ಬೇಕು ಇದೇ ಬೇಕು ಅಂದರೆ ಈ ಸತಿ ಒಂದು ಕಸ್ಟಮರ್ ಕೇಳಿದ ಅವ್ರಿಗಂತಾನೆ ತೊಗೊಂಬಂದಿದ್ದೀವಿ.
ಹ್ಮ್ ಹ್ಮ್
ಲಾಸ್ಟ್ ಇಯರ್ ಬಂದು ಇದು ಹಿಂದೆ ಆರ್ಚ್ ಆರ್ಚ್ ಬಂದಿತ್ತು. ಆಮೇಲೆ ಬಂದು ಕಸ್ಟಮರ್ ಬಂದು ಪೈಪೋಟಿಯಲ್ಲಿ ಕೇಳಿದ್ರು ಮ್ಯಾಮ್ ಗಣಪತಿನ, ಈ ಕಡೆ ಇಬ್ಬರು ಈ ಕಡೆ ಇಬ್ಬರು.
ಹಾಂ ಹ್ಮ್ ಹ್ಮ್
ಆಮೇಲೆ ನಾನು ಲಾಸ್ಟ್ ಹೇಳಿದೆ, ನೀವೇ ಡಿಸೈಡ್ ಮಾಡಿರಿ, ನೀವು ಎಷ್ಟು ಕೊಡ್ತೀರೋ ಕೊಡಿರಿ, ತೊಗೊಂಡೋಗ್ರಿ ಅಂದ್ಬಿಟ್ಟೆ.
ಓಕೆ,
ಆ ಥರ ಡಿಮ್ಯಾಂಡ್ ಇದೆ ಮ್ಯಾಮ್. ಆಮೇಲೆ ಅದು ಮಹಾರಾಜ ಗಣಪತಿ.
ಅಲ್ಲಿದಾ?
ಹಾಂ ಮ್ಯಾಮ್, ಒಂದೊಂದು ಡಿಸೈನ್ಗೆ ಒಂದೊಂದು ಥರ ಮಾಡ್ತೀವಿ ಮ್ಯಾಮ್.
ಓಕೆ. ಅಂದ್ರೆ ಇವರೆಲ್ಲ ನಿಮ್ಗೆ ಇದು ಆರ್ಡರ್ ಬಂದು ನೀವು ಇದನ್ನೆಲ್ಲ ಕಸ್ಟಮೈಸ್ ಮಾಡಿರೋದಾ?
ಇದು ಬಂದು ಎಲ್ಲ ಫಸ್ಟೇ ಮಾಡ್ಬಿಡ್ತೀವಿ ಮ್ಯಾಮ್. ನಮ್ಮ ಮೈಂಡಿಗೆ ಈ ಗಣಪತಿಗೆ ಹಿಂಗೆ ಮಾಡ್ಬೇಕಂದ್ರೆ ಮಾಡ್ತೀವಿ, ಆ ಥರ ಮಾಡ್ಕೊಂಡು ನಾವು ಮುಂದಕ್ಕೆ ಹೋಗ್ಬಿಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಅವಾಗ
ಬಟ್ ಇವಾಗ ನೀವು ಮಾಡಿರೋದು ಆರ್ಡರ್, I mean ಬೇರೆಯವ್ರಿಗೆ ಬೇಡವಾಗಿತ್ತು ಅಂತಂದ್ರೆ ಅದು ಹಾಗೆ ಉಳ್ಕೊಂಡ್ಬಿಡತ್ತಾ ನೆಕ್ಸ್ಟ್ ಇಯರ್ ಅದು ಮತ್ತೆ ಅದನ್ನ?
ಇಲ್ಲ ಮ್ಯಾಮ್, ಉಳ್ಕೊಳಲ್ಲ ಮ್ಯಾಮ್. ಇವಾಗ ನಿಮ್ಗೆ ಇಷ್ಟ ಆಗಿರಲ್ಲ, ಸಾರ್ಗೆ ಇಷ್ಟ ಆಗಿರುತ್ತೆ, ನನಗೆ ಇಷ್ಟ ಆಗಿರುತ್ತೆ, ಬಂದು ತೊಗೊಂಡು ಹೋಗ್ತೀನಿ.
ಹಾಂ
ಕಸ್ಟಮರ್ಸ್ಗೆ ಅದರಲ್ಲೇ ಇನ್ನೂ ಸ್ವಲ್ಪ ವರ್ಕ್ ಮಾಡ್ಕೊಳೋದು ಅದನ್ನು ಮಾಡ್ಕೊಡ್ತೀವಿ ಮ್ಯಾಮ್.
ಹ್ಮ್ ಹ್ಮ್ ಸೊ ಸೇಲ್ ಆಗತ್ತೆ ನೀವು ಮಾಡಿರೋ ಎಲ್ಲ ಗಣಪತಿಗಳು?
ಆ ಥರ ಮಾಡ್ತೀವಿ ಮ್ಯಾಮ್. ಮ್ಯಾಮ್ ಆಲ್ಮೋಸ್ಟ್ ನನಗೆ ಏಯ್ಟಿ ಫೈವ್ ಪರ್ಸೆಂಟ್ ಬುಕ್ಕಿಂಗ್ ಆಗಿದೆ ಮ್ಯಾಮ್. ಇನ್ನೂ ಒಂದು ಫಿಫ್ಟಿ ಪರ್ಸೆಂಟ್ ಇದೆ ಮ್ಯಾಮ್ ಅಷ್ಟೇ, ಒಂದು ಫಿಫ್ಟಿ ಪರ್ಸೆಂಟ್ ಇದೆ ಅಷ್ಟೇ ಮ್ಯಾಮ್.
ಸೊ ಇಷ್ಟು ಇಂಥ ಗಣಪತಿನೇ ಮಾಡ್ತೀರಾ ಅಥವಾ ಇವಾಗ ಎಷ್ಟೊಂದು ಜನ ಸಣ್ಣ ಸಣ್ಣ ಗಣಪತಿಗಳನ್ನು ಕೂಡ?
ಮ್ಯಾಮ್ ಸಣ್ಣ ಸಣ್ಣ ಗಣಪತಿ ಇನ್ನೂ ಟೂ ಡೇಸಲ್ಲಿ ಬರ್ತಾಯಿದೆ ಮ್ಯಾಮ್. ಅದು ಬಂದು ನಾನು ಬ ಆಚೆಗಡೆ ಇಕ್ಕೊಂತೀನಿ, ಯಾಕಂದರೆ ಫ್ಯಾಮ್ಲಿ ಬರ್ತಾರೆ, ಅವ್ರಿಗೂ ಬೇಕೇ ಬೇಕಲ್ವ. ಅದಕ್ಕೂ ನಾನು ಕಸ್ಟಮರ್ಸ್ ಬೇಕಂದರೆ ಬೇಗ ಬಂದರೆ ಬೇಗ ಮಾಡ್ಕೊಡ್ತೀನಿ.
ಓಕೆ, ಇಷ್ಟು ಮಟ್ಟಿಗೆ ಇಲ್ಲಿವರೆಗೂ ನೀವು ತುಂಬಾ ಅಂದ್ರೆ ಈ ವರ್ಷದ್ದು ತುಂಬಾ ಕಾಸ್ಟ್ಲಿಯೆಸ್ಟ್ ಗಣಪತಿ ಅಂತಂದ್ರೆ ಯಾವುದು?
ಮ್ಯಾಮ್ ಕಾಸ್ಟ್ಲಿ ಅಂದರೆ ನನಗೆ ಬಂದಿರೋದು ಆರ್‌ಸಿಬಿ.
ಹಾಂ,
ಅದು ಬಿಟ್ಟರೆ ಅದು ದೊಡ್ಡದು ಮ್ಯಾಮ್, ಪೇಪರ್ ಸ್ಮ್ಯಾಶು.
ಅದು ಎಷ್ಟದು?
ಅದು ಬಂದು ಒನ್ ಟೆನ್ಗೆ ಏನೋ ಇದೆ ಮ್ಯಾಮ್.
ಒನ್ ಟೆನ್ಗಾ ತಗೊಳ್ತಾರ ಅಷ್ಟಕ್ಕೆ?
ಒನ್ ಟೆನ್ನಿಗೆ ತಗೊಳ್ತಾರೆ ಮ್ಯಾಮ್. ಕಸ್ಟಮರ್ಗೆ ನಾನು ಕೊಟ್ಟಿದ್ದೀನಿ, ಆಲ್ರೆಡಿ ಸೇಲ್ ಆಗಿದೆ ಮ್ಯಾಮ್.
ಹಾಂ ಹಾಂ
ಮೈಸೂರಿಗೆ ಹೋಗ್ತಾ ಇದೆ ಅದು.
ಇನ್ನು ನಾಳೆ ಎಲ್ಲ ನಾಡಿದ್ದು ಹೋಗ್ತವ್ರೆ. ನಾನು ಬಿಟ್ಟು ಒಂದು ಟೂ ಮಿನಿಟ್ಸ್ಗೆ ಒಂದು ರಿವ್ಯೂ ಮಾಡ್ತೀವಿ ನಾವು ಇನ್ಸ್ಟಾದಲ್ಲಿ, ಈಶಾಪುತ್ರ ಆಮೇಲೆ ಶಿವ ಬಾಬಾ ಅಂತ ಐಡಲ್ಲಿ ಸುಮ್ಮನೆ ಹಿಂಗೆ ಬಿಟ್ಟಿದ್ದು ಮ್ಯಾಮ್, ಅಲ್ಲಿಂದ ಇಲ್ಲಿಗೆ ಬಂದಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಕಸ್ಟಮರ್ಗೆ ನಾನು ಕೊಡ್ತೀನಿ ಮ್ಯಾಮ್, ಅವ್ರ ಟೇಸ್ಟ್ ಏನು ಬೇಕೋ ಅದು ನಾನು ಕೊಡ್ತೀನಿ.
ಓಕೆ
ಕಸ್ಟಮರ್ ಹ್ಯಾಪಿಯಾಗಿ ಹೋಗ್ಬೇಕು, ವರ್ಷ ವರ್ಷ ಹ್ಯಾಪಿಯಾಗಿ ಹೋಗ್ಬೇಕು
ಓಕೆ ಎಲ್ಲಿಂದ ಎಲ್ಲ ಬರ್ತಾರೆ ಕಸ್ಟಮರ್ಸ್ ನಿಮ್ಮ ಶಾಪ್ಗಳಿಗೆ?
ಮ್ಯಾಮ್. ನಂದು ಇವಾಗ ಬಂದು ನಿಮ್ಮ ಹತ್ರ ಹೇಳ್ಬೇಕಂದ್ರೆ ಆಲ್ಮೋಸ್ಟ್ ಬಂದು ಫಿಫ್ಟಿ ಗಣೇಶ ಮ್ಯಾಮ್.
ಹ್ಮ್
ಒಂದು ಈರೋಡ್ ಹೋಗಿದೆ, ಒಂದು ಚೆನ್ನೈ ಹೋಗಿದೆ, ಒಂದು ಮದನಪಲ್ಲಿ ಹೋಗಿದೆ, ಒಂದು ತಿರುಪತಿಗೆ ಹೋಗ್ತಾಯಿದೆ. ನೆಕ್ಸ್ಟ್ ಇನ್ನೊಂದು ತಿರುಪತಿಗೆ ಅದು ವಿಷ್ಣುದೇ ಹೋಗ್ತಾ ಇದೆ ಮ್ಯಾಮ್. ಅದು ಇವತ್ತು ನೈಟ್ ರೆಡಿ ಮಾಡಿ ನಾನು ಕಳಿಸ್ಬೇಕು ತಿರುಪತಿ.
ಹೌದಾ? ಹ್ಮ್ ಹ್ಮ್
ಆಮೇಲೆ ತಿರ್ಗಾ ಬಂದು ಹೈದ್ರಾಬಾದ್ ಒಂದು ಹೋಗಿದೆ, ಕೊಳ್ಳೇಗಾಲಗೆ ಒಂದು ಹೋಗಿದೆ, ಮಂಡ್ಯಾಗ ಒಂದು ಹೋಗಿದೆ, ಇವಾಗ ನೆಕ್ಸ್ಟು ಮೈಸೂರಿಗೆ ಹೋಗ್ತಾ ಇದೆ ಮ್ಯಾಮ್.
ಹ್ಮ್ ಓಕೆ. ಸೊ ಇಷ್ಟೆಲ್ಲ ಗಣಪತಿನ ನೀವು ಎಲ್ಲಿ ಮಾಡ್ತೀರಾ? ಅಂದ್ರೆ ಒಂದು ಪ್ಲೇಸ್ ಏನಾರ ಇಟ್ಕೊಂಡಿರ್ತೀರಾ ಅಥವಾ ಇದೇ ಪ್ಲೇಸಲ್ಲಿ?
ಮ್ಯಾಮ್ ಪ್ಲೇಸ್ ಅಂದರೆ ಈ ಸತಿ ಬಂದು ನನಗೆ ಪ್ಲೇಸ್ ಸ್ವಲ್ಪ ಚಿಕ್ಕದಾಗೇ ಇತ್ತು, ಅದರಿಂದ ನಾವು ಪಕ್ಕದಲ್ಲಿ ಒಂದು ಅಂಗಡಿಗೆ ಕೊಟ್ಟಿದ್ದರು, ಅಲ್ಲೇ ಮಾಡ್ಕೊಂಡ್ರಿ.
ಹ್ಮ್
ಅಲ್ಲಿಂದ ಇಲ್ಲಿ ಆಚೆ ತೊಗೊಂಡೆ ಮ್ಯಾಮ್.
ಓಕೆ. ನಿಮ್ಮ ಇವ್ರ ಜೊತೆ ಮಾತಾಡುವಾಗ ಒಂದು ತೂಗು ಉಯ್ಯಾಲೆದು ಗಣಪತಿನ ತೋರಿಸಿದ್ರು ನಮ್ಗೆ.
ಮ್ಯಾಮ್ ಅದು ನೀವು ಸ್ವಲ್ಪ ಲೇಟಾಗಿ ಬಂದಿದ್ದರೆ ನಿನ್ನೆ ಬೆಳಗ್ಗೆ ತೊಗೊಂಡು ಹೋಗೋರು ಮ್ಯಾಮ್, ನಿನ್ನೆ ಬೆಳಗ್ಗೆ ತೊಗೊಂಡು ಹೋಗಿದ್ರು ಮ್ಯಾಮ್.
ಹೌದಾ?
ಅದಕ್ಕೋಸ್ಕರ ವೆಯ್ಟಿಂಗ್ ಮಾಡ್ತಾಯಿದ್ರು, ಅದು ಹೊಸೂರಿಗೆ ಹೋಗಿದೆ ಮ್ಯಾಮ್.
ಹ್ಮ್ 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 ಓಕೆ. ಸೊ ಇಷ್ಟೆಲ್ಲ ಗಣಪತಿನ ಸೇಲ್ ಮಾಡ್ಬೇಕಂತ ಇಟ್ಕೊಂಡಿರೋದು, ಬಟ್ ಜನಗಳಿಗೆ ಒಂದೆಲ್ಲೋ ಒಂದು ಏನಂತಾರೆ ಡೌಟ್ಫುಲ್ ಇರುತ್ತೆ, ಇದು ಮಣ್ಣಿನ ಗಣಪತಿನೇ ಹೌದಾ ಅಥವಾ ಯಾವ ಮಣ್ಣು ಯೂಸ್ ಮಾಡಿರ್ತಾರೆ, ಯಾವ ಥರದ ಗಣಪತಿಗಳನ್ನ ಇವರು ಎನ್ವೈರ್ಮೆಂಟ್ಗೆ ಹಾರ್ಮ್ ಆಗದೆ ಮಾಡ್ತಾ ಇದ್ದಾರೆ ಅಂತ.
ಮ್ಯಾಮ್ ನಾನು ಅದು ಕಸ್ಟಮರ್ಗೆ ಫಸ್ಟೇ ಇನ್ಫಾರ್ಮ್ ಮಾಡ್ತೀನಿ ಮ್ಯಾಮ್. ಇವಾಗ ಎರಡು ಮಿಕ್ಸು ಬಂದಿರುತ್ತೆ ಮ್ಯಾಮ್, ಪೇಪರು ವಿತ್ ಮಣ್ಣು ಮಿಕ್ಸ್ ಬಂದಿರುತ್ತೆ. ಮಣ್ಣಲ್ಲಿ ಮನೇಲಿ ಕರಗಿಸ್ತೀನಿ ಅಂತಾರಲ್ಲ, ಇದು ಆಗಲ್ಲ ಅಂದ್ಬಿಟ್ಟು ನಾನೇ ಚಾಯ್ಸ್ ಕೊಟ್ಟು ಪಕ್ಕದಲ್ಲಿರೋದು ಮಣ್ಣಿನ ತೋರಿಸಿದ್ದೀನಿ.
ಹ್ಮ್ ಹ್ಮ್
ಅದು ಮಣ್ಣಿಂದ ಬಂದರೆ ನಾರ್ಮಲ್ ಕಲ್ವೇಟ್ ಅಂತೀವಿ ಮ್ಯಾಮ್, ಚಿಕ್ಕ ಚಿಕ್ಕದು. ಅದು ಬಂದು ನಾರ್ಮಲಾಗಿ ಗಣ ದೇವಸ್ಥಾನದಲ್ಲಿ ಕುಣಿಸ್ತಾರೆ, ಮನೇಲಿ ಎವ್ರಿ ಇಯರ್ ಕುಣಿಸ್ತಾರೆ.
ಹ್ಮ್
ಅಂಥವ್ರು ಬಂದು ಅದು ತುಳಸಿ ಗಿಡ ಬೆಳೆಸ್ಕೊತಾರೆ. ನಾವು ಇನ್ನೊಂದು ಒಂದೊಂದು ಸತಿ ಹೇಳ್ಬಿಟ್ರೆ ಆಚೆ ಬಿಡ್ರಿ, ಅದು ಬೆಸ್ಟು.
ಹ್ಮ್ ಹ್ಮ್
ಯಾಕಂದರೆ ಪೇಪರು ಇರುತ್ತೆ, ಮಣ್ಣು ಮಿಕ್ಸ್ ಆಗಿರುತ್ತಲ್ಲ, ಅವಾಗ ಪೇಪರ್ ಎತ್ತಕ್ಕಾಗಲ್ಲ.
ಹ್ಮ್ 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 ಸೆಲೆಬ್ರಿಟೀಸ್ ಯಾರಿಗಾದ್ರೂ ಕೊಟ್ಟಿದ್ದೀರಾ ನೀವು ಮಾಡ್ಬಿಟ್ಟು?
ಅದರಿಂದ ನಾವು ಹೇಳ್ಬಿಟ್ಟು ಇದು ಮಾಡ್ತೀವಿ. ಆಲ್ಮೋಸ್ಟ್ ನಮ್ಮ ಮ್ಯಾಮ್ ಸೆಲೆಬ್ರಿಟಿ ಬಂದು ನಮ್ಮದು ಕೊರಿಯೋಗ್ರಫರ್ ಮೋಹನ್ ಬಾಸ್ ಅಂತ ಅವರು ಕೊಟ್ಟಿದ್ದೀವಿ.
ಹಾಂ
ಆಮೇಲೆ ವರುಣ್ ಸರ್ ಅವ್ರಿಗೂ ಕೊಟ್ಟಿದ್ದೀವಿ, ತುಂಬ ಜನ ಕೊಟ್ಟಿದ್ದೀವಿ. ಮಂಜು ಸಾರು ತುಂಬ ಜನ ಕೊಟ್ಟಿದ್ದೀವಿ ಸೆಲೆಬ್ರಿಟಿ.
ಹ್ಮ್ ಹ್ಮ್ ಓಕೆ. ಸೊ ನಿಮ್ಮ ಒಂದು ಈ ಈ ಏನು ಪ್ಲೇಸಲ್ಲಿ ಮಾಡ್ತೀರಲ್ಲ, ನಿಮ್ಮ ಎಂಟರ್ಪ್ರೈಸಸಲ್ಲಿ ಏನು ಗಣಪತಿಗಳನ್ನ ಮಾಡ್ತಿಲ್ಲ, ಅದಕ್ಕೆ ಎಷ್ಟು ಬೇಡಿಕೆ ಇದೆ ಅಂತ?
ಮ್ಯಾಮ್ ತುಂಬ ಬೇಡಿಕೆ ಇದೆ ಮ್ಯಾಮ್, ಕೇಳ್ತಾನೆ ಇರ್ತಾರೆ ಮ್ಯಾಮ್. ಸರ್ ನನಗೆ ಇವಾಗ ಆರ್‌ಸಿಬಿ ಮಾಡಿದ್ದೀನಿ, ಒಂದೇ ಮಾಡಿದ್ದೀನಿ ma'am.
Hmm
Night midnight three three thirty four thirty call ಮಾಡಿ, ಅಣ್ಣ ಆರ್‌ಸಿಬಿ ಬೇಕು, ನಾನು ಎಷ್ಟು ಬೇಕಾದರೂ ಕೊಡ್ತೀನಿ ಮಾಡಿಕೊಡಿ. ನಮಗೆ ಅದು ಇಷ್ಟ ಇಲ್ಲ ಮ್ಯಾಮ್. ಒಂದು ಆರ್‌ಸಿಬಿ ಮಾಡಿದ್ರೆ ಒಂದೇ ಇರಬೇಕು, ಎಲ್ಲರೂ ಕೊಟ್ಟರೆ ಆರ್‌ಸಿಬಿ ಮರ್ಯಾದೆ ಇರಲ್ಲ ಅಂದ್ಬಿಟ್ಟು ನಾವು ಒಂದೇ ಮಾಡ್ತೀವಿ ಮ್ಯಾಮ್.
ಹ್ಮ್ ಹ್ಮ್
ಎವ್ರಿ ಇಯರ್ ಒಂದು ಕಾನ್ಸೆಪ್ಟ್ ಅಂದರೆ ಒಬ್ರಿಗೆ ಹೋಗ್ಬೇಕು ಮ್ಯಾಮ್, ಅದು ಅವಾಗ ಇದಾಗುತ್ತೆ ಮ್ಯಾಮ್, ಸ್ಪ್ರೆಡ್ ಆಗುತ್ತೆ.
ಹ್ಮ್
ಎಲ್ಲರಿಗೂ ಕೊಟ್ಟರೆ ಸ್ಪ್ರೆಡ್ ಆಗಲ್ಲ ಮ್ಯಾಮ್. ಆ ಥರ ಕಾನ್ಸೆಪ್ಟಲ್ಲೇ ಹೋಗ್ತೀನಿ ಮ್ಯಾಮ್.
ಸೊ ಈಗ ಆರ್‌ಸಿಬಿ ಗಣಪತಿನ ಯಾರು ಆರ್‌ಸಿಬಿ ಫ್ಯಾನ್ಸ್ ತಗೊಂಡಿದ್ದಾರೆ ಅಂತ ಹೇಳಿದ್ರಿ?
R C B fan ma'am ಅವರು, ನಂಬರ್ ಒನ್ ಫ್ಯಾನು ಅವರು. ಎದೆ ಮೇಲೆ virat kohli ಟ್ಯಾಟೂನೇ ಹೊಡ್ಕೊಂಡಿದ್ದಾರೆ, ತೋರಿಸೇ ಬಿಟ್ರು ಮ್ಯಾಮ್.
ಓಕೆ.
ಸರ್ ನನಗೆ ಬೇಕೇ ಬೇಕು, ಎಷ್ಟಂದರೆ ಹೇಳಿ.
ಹಾಂ ಹಾಂ
ನಾನು ಹೇಳಿದೆ ಆರ್‌ಸಿಬಿ ಫ್ಯಾನ್ಸ್ ಆಗಿದ್ದೀರಾ, ಡಿಸ್ಕೌಂಟ್ ಒಂದು ಗಂಟೆ ಮಿಡ್ ನೈಟ್ ಬಂದು ಬುಕ್ ಮಾಡಿರಿ ಮ್ಯಾಮ್.
ಹ್ಮ್ ಓಕೆ. ಅದನ್ನ ಎಲ್ಲಿ ಕೂರ್ಸೋರಿದ್ದಾರೆ ಅವರು?
ಅವ್ರು ಬಂದು ಹತ್ತಿ ಬೆಲೆ ಈ ಕಡೆ ಹೊಸೂರು, ಈ ಕಡೆ ತಮಿಳ್ನಾಡು ಸೆಂಟ್ರಿಗೆ ಕುಣಿಸ್ತವ್ರೆ, ಬಾರ್ಡ್ರಲ್ಲಿ ಕುಣಿಸ್ತವ್ರಂತೆ ಮ್ಯಾಮ್.
ಹಾಂ, ಬಾರ್ಡರಲ್ಲಿ ಕೂರ್ಸೋರಿದ್ದಾರೆ. ಓಕೆ. ಸೊ ಇಷ್ಟೆಲ್ಲ ಗಣಪತಿ ಮಾಡಿರ್ತೀರಲ್ವಾ, ಒಂದು ಸ್ಯಾಟಿಸ್ಫ್ಯಾಕ್ಷನ್ ಅನ್ನೋದಿರುತ್ತೆ, ನಮ್ಮ ಕೆಲಸನ ಇಷ್ಟಪಟ್ಟು ಜನಗಳು ತಗೊಂಡು ಹೋಗ್ತಾ ಇದ್ದಾರೆ ಅನ್ನೋ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ. ಸೊ ಎಲ್ಲೋ ಒಂದು ಕಡೆ ಗಣಪತಿ ಆಶೀರ್ವಾದ ಕೂಡ ನಿಮ್ಮ ಮೇಲೆ ಇದ್ದೇ ಇರುತ್ತೆ. ಇದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟ?
ಮ್ಯಾಮ್, ನನಗೆ ಬಂದು ಆ ಅಪ್ಪನೇ ದೊಡ್ಡವ್ರು. ನಮಗೆ ತುಂಬ ಕಷ್ಟದಲ್ಲಿದ್ದಾವಾಗ ನಾವು ಫಸ್ಟು ಬಂದು ಫಿಫ್ಟೀನ್ ಇಯರ್ಸ್ ಬರೀ ಕುಂದನ್ ವರ್ಕ್ ಮಾಡ್ತಾಯಿದ್ರಿ. ಇವಾಗ ಬಂದು ನಾವು ಮೂರು ಜನ ಇದ್ದೀವಿ. ಅದೇ ಫಿಫ್ಟೀನ್ ಮೆನ್ಸು, ಇನ್ನೊಬ್ಬರು ನವೀನ್ ಅಂತ, ಆನಂದ್, ನಾನು, ನಾವು ಮೂರು ಜನ. ನಮ್ಮ ಚಿಕ್ಕವ್ರು ಬಂದು ಯಾವಾಗಲೂ ಪ್ಲ್ಯಾನ್ ಮಾಡೋರು, ಶಿವ ನಾವು ಈ ಥರ ಅಂಗಡಿ ಮಾಡಬೇಕು, ದೊಡ್ಡದಾಗಿ ಮಾಡಬೇಕು. ಒಂದು ಫೋರ್ ಇಯರ್ಸ್ ಬ್ಯಾಕ್ ಆ ಥರ ಇತ್ತು. ಫೋರ್ ಇಯರ್ಸ್ ಮುಂದೆ ನಾವು ಅಂಗಡಿ ಹಾಕಿದ್ರಿ. ಫಸ್ಟು ಕಾರ್ನರ್ ಅದು ಡ್ರೈ ಫ್ರೂಟ್ಸ್ ಅಂಗಡಿ ಇದೆಯಲ್ಲ, ಅಲ್ಲಿ ಹಾಕಿದ್ರಿ. ನೆಕ್ಸ್ಟು ಇಲ್ಲಿ ಹಾಕಿದ್ರಿ. ಇವಾಗ ತರ್ಡ್ ಇಯರ್ ಮ್ಯಾಮ್, hat trick ಹೊಡಿತಾ ಇದ್ದೀವಿ. ಎವ್ರಿ ಇಯರ್ ಬಂದು ಸೋಲ್ಡ್ ಔಟೇ ಮ್ಯಾಮ್. ಕಸ್ಟಮರ್ ಒಳ್ಳೆ ರೆಸ್ಪಾನ್ಸ್ ಮಾಡ್ತವ್ರೆ. ನಮಗೆ ಇನ್ನೂ ತುಂಬ ಖುಷಿ ಆಗ್ತಾಯಿದೆ. ನಾವು ಇನ್ನೂ ಕಸ್ಟಮರ್ ಕೊಡೋಕ್ಕಾಗ್ತಲ್ವ ಅಂತ ಯೋಚನೆ ಮಾಡ್ತಾಯಿದ್ದೀವಿ.
ಓಕೆ, ಸೊ ಇವಾಗ ಹೊಸ ಕಸ್ಟಮರ್ಸ್ ಬಂದು ನನಗೆ ಈ ಥರ ಕಸ್ಟಮೈಸ್ ಮಾಡ್ಕೊಡಿ ಅಂತಂದ್ರೆ ಅಂದರೆ ಎಷ್ಟು ದಿವಸ ಟೈಮ್ ತಗೊಳ್ತೀರಾ?
ಅದು ಬಂದು ತ್ರೀ ಮಂತ್ ತ್ರೀ ಮಂತ್ ಬ್ಯಾಕೇ ಬರ್ಬೇಕು ಮ್ಯಾಮ್. ನಾವು ಬಂದು ಮಾರ್ಚಲ್ಲೇ ಸ್ಟಾರ್ಟ್ ಮಾಡ್ತೀವಿ ವರ್ಕು.
ಓಕೆ, ಸೊ
ಮಾರ್ಚಲ್ಲಿ ವರ್ಕ್ ಸ್ಟಾರ್ಟ್ ಮಾಡಿದ್ರೆ ಅವ್ರು ಬಂದು ಇವಾಗ ಬಂದು ಕಾಲ್ ಮಾಡ್ತೀವಿ ನಾವು ನಮ್ಗೆ ಬೇಕಾಗಿರೋರಿಗೆ. ಅವಾಗ ಅದು ಸ್ಪ್ರೆಡ್ ಆಗುತ್ತಲ್ವ, ಅವಾಗ ಬಂದು ಆರ್ಡ್ರ್ ಕೊಡ್ತಾರೆ. ಇದೆಲ್ಲ ಆರ್ಡ್ರ್ ಕೊಟ್ಟಿರೋರಿಗೆ ತ್ರೀ ಮಂತ್ ಬ್ಯಾಕೇ ಮಾಡಿದ್ವಿ.
ಓಕೆ ಸೊ ಇವಾಗ
ಆರ್ ಸಿ ಬಿ ಯಾರೂ ಆರ್ಡ್ರ್ ಕೊಟ್ಟಿಲ್ಲ ma'am. R R C B ಬಂದು ನಮ್ಮ ಕಾನ್ಸೆಪ್ಟು, ನಾವು ಈ ಥರ ಕೊಡಬೇಕಂತ ಮಾಡಿರೋದು.
ಓಕೆ, ಸೊ ಇವಾಗ ಬಂದು ಕೊಟ್ಟರೆ ಮಾಡೋದಕ್ಕಾಗಲ್ಲ ಅಂತ ಹೇಳ್ತೀವಿ.
ಇವಾಗ ಬಂದರೆ ಆಗಲ್ಲ ಮ್ಯಾಮ್, ಯಾಕಂದರೆ ಹಬ್ಬನ ಹತ್ರ ಬಂತು. ಇನ್ನು ಒನ್ ವೀಕಲ್ಲಿ ಅದು ಮ ಶ್ಯಾಡೋ ಮಟ್ಟಿ ಒಣಗಲ್ಲ. ಅದು ಒಣಗಬೇಕಂದ್ರೆ ಮೂರು ಮೂರು ತಿಂಗಳು ಇಲ್ಲ ಫಾರ್ಟಿ ಫೈವ್ ಡೇಸ್ ಬೇಕೇ ಬೇಕು.
Okay sir, thank you so much ಇಷ್ಟೊತ್ತು ನಮ್ಮ ಜೊತೆ ಮಾತಾಡಿದ್ದಕ್ಕೆ.
Welcome.
ಎಸ್, ಇದಾಗಿತ್ತು ಇಲ್ಲಿಯ ಒಂದು ಗಣಪತಿಗಳ ಸ್ಪೆಷಾಲಿಟಿ. ಹಾಗೆ ಅವರು ಪ್ಯೂರ್ ಮಣ್ಣಿಂದನೇ ಮಾಡ್ತಾರೆ, ಪಿ ಒ ಪಿ ಗಣಪತಿನ ಮಾಡೋದಿಲ್ಲ ಅಂತ ಕೂಡ ಹೇಳ್ತಾ ಇದ್ದಾರೆ. ಹಾಗೆ ಇವರು ಮಾಡುವಂತಹ ಗಣಪತಿಗಳಿಗೆ ಸಿಕ್ಕಾಪಟ್ಟೆ ಬೇಡಿಕೆ ಇದೆಯಂತೆ, ಕಸ್ಟಮೈಸ್ ಮಾಡಿಕೊಡ್ತಾರಂತೆ, ಮೂರು ತಿಂಗಳಲ್ಲಿ ಇವರು ರೆಡಿ ಮಾಡಿಕೊಡ್ತಾರಂತೆ. ಹೋಪ್ಫುಲಿ ಈ ವಿಡಿಯೋ ನಿಮಗೆ ಇಷ್ಟವಾಗಿದೆ ಅಂತ ಭಾವಿಸ್ತೀನಿ. ಹಾಗೆ ಇಲ್ಲಿರುವಂತಹ ಗಣಪತಿಗಳು ಕೂಡ ನಿಮಗೆ ಅಟ್ರಾಕ್ಟ್ ಮಾಡಿದೆ ಅಂತ ಭಾವಿಸ್ತೀನಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ.